ಏನಪ್ಪ ಹೇಳಿ?
ಒಂದು ಮೂವತ್ತು ಹೇಳ್ತಾರೆ.
ಒಂದು ಮೂವತ್ತು. ಹಲ್ಲಾಗೇನದಾವ್ರಿ?
ಕಡೆ ಅಲ್ರಿ.
ಕಡೆಯಲ್ಲ. ಫೈನಲ್ ಏನು ಬಿಡ್ತೀರಾ? ಫೈನಲ್ ಏನು ಬಿಡ್ತೀರಾ ಬಂದರೆ?
ಒಂದು ಇಪ್ಪತ್ತೈದು ಬಂದ್ರೆ ಬಿಡ್ತಾವ್ರಿ.
ಒಂದು ಇಪ್ಪತ್ತೈದು ಬಂದರೆ ಬಿಡ್ತಾರೆ ನೋಡಿ. ಯಾವರು?
ಅಸುಂಡಿ.
ಫೋನ್ ನಂಬರ್ ಹೇಳಿ ನಿಮ್ಮದು.
ಎಂಬತ್ತು ತೊಂಬತ್ತೈದು ಎಂಬತ್ತೊಂದು ಜೀರೋ ಐದು ಎಪ್ಪತ್ತೊಂದು.
ಎಂಬತ್ತು ತೊಂಬತ್ತೈದು ಎಂಬತ್ತೊಂದು ಜೀರೋ ಐದು ಎಪ್ಪತ್ತೊಂದು. ನಿಮ್ಮ ಹೆಸರು?
ನಾಗಪ್ಪ.
ನಾಗಪ್ಪ.
ಬಾಯ್ ಕಡೆ ತಡಿ, ಅವ್ನ ಫೋಟೋ ಹೊಡೆದು ಹಾಕಾನೆ ಇವ್ರಿಗೆ ನೋಡೋಣ.
ಅಣ್ಣ ಅಣ್ಣ ಏನು ವ್ಯಾಪಾರ ಹೇಳಿರಿ? ಏನು ವ್ಯಾಪಾರ ಹೇಳಿ ಅಣ್ಣ?
ಹಾಂ, ಒಂದು ಐವತ್ತು ಹೇಳ್ತಾನೆ.
ಏನು ವ್ಯಾಪಾರ ಹೇಳಿರಿ? ಒಂದು ಐವತ್ತು. ಹಲ್ಲಾಗೇನದವ್ರಿ?
ಅಲ್ಲಿ ಕುಡಿಯೋ.
ಕುಡಿಯೋ ಹೊಸಬಾಯ್ ಹೊಸಬಾಯಾ?
ಹಾಂ, ಹೊಸಬಾಯ್.
ಫೈನಲ್ ಏನು ಬಿಡ್ತೀರಾ ಬಂದರೆ?
ಒಂದು ಮೂವತ್ತೈದು.
ಒಂದು ಮೂವತ್ತೈದು. ಫೋನ್ ನಂಬರ್ ಹೇಳಿ ನಿಮ್ಮದು.
ತೊಂಬತ್ತಾರು ಅರವತ್ತ್ಮೂರು ಮೂವತ್ತ್ಮೂರು ಅರವತ್ತೊಂದು ಮೂವತ್ತೈದು.
ತೊಂಬತ್ತಾರು ಅರವತ್ತ್ಮೂರು ಮೂವತ್ತ್ಮೂರು ಅರವತ್ತೊಂದು ಮೂವತ್ತೈದು. ನಿಮ್ಮ ಹೆಸರು?
ವಿಜಯಪ್ಪ.
ಏನು ವ್ಯಾಪಾರ ಹೇಳಿರಿ ಸರ್?
ಇವಕ್ರೆ ಒಂದು ಮೂವತ್ತು ಹೇಳ್ತಾವ್ರಿ.
ಹಾಂ, ಒಂದು ಲಕ್ಷ ಮೂವತ್ತು ಸಾವಿರ. ಹಲ್ಲಾಗೇನದಾವ್ರಿ ಇವು?
ಎರಡು ಹಲ್ಲು ಕುಡಿಯೋದು.
ಹಲ್ಲು ಕುಡಿ. ಹೊಸಬಾಯಿ ಅಂತೀರಾ? ಹೊಸಬಾಯಿ ಅಂತೀರಾ, ಕಡೆಯಲ್ಲ ಅಂತೀರಾ, ಏನಂತೀರಾ?
ಹೊಸದಾಗಿ ಅಂತಾವ್ರಿ.
ಹೊಸಬಾಯಿ ಅಂತೀರಾ? ಫೈನಲ್ ಏನು ಬಿಡ್ತೀರಾ ಬಂದರೆ?
ಹಾಂ, ಫೈನಲ್ ಒಂದು ಹದಿನೈದು, ಒಂದು ಇಪ್ಪತ್ತು.
ಫೈನಲ್ ಏನು ಬಿಡ್ತೀರಾ ಬಂದರೆ? ಒಂದು ಲಕ್ಷ ಹದಿನೈದು ಸಾವಿರ ಮೇಲೆ ಬಂದರೆ ಬಿಡ್ತೀರಿ. ಓಕೆ, ಯಾವರು?
ಇವು ಹಾವೇರಿ, ಇದು ಹಾವೇರಿ ಹತ್ರ ಹೇರೂರು.
ಹಿರೂರಾ? ಓಕೆ, ಫೋನ್ ನಂಬರ್ ಏನೈತೆ ರೀ ನಿಮ್ಮದು ಹೇಳಿ.
ಎಂಬತ್ತೈದು
ಎಂಬತ್ತೈದು
ನಲವತ್ತೆಂಟು ಎಂಬತ್ತಾರು ನಲವತ್ತು ನಲವತ್ತೆರಡು.
ನಲವತ್ತೆಂಟು ಎಂಬತ್ತಾರು ನಲವತ್ತು ನಲವತ್ತೆರಡು. ನಿಮ್ಮ ಹೆಸರು?
ಮಾರ್ತಾಂಡಪ್ಪ ರೀ.
ಮಾರ್ತಾಂಡಪ್ಪ. ಓಕೆ, ಒಳ್ಳೆ ಸೈಜಿನ ಎತ್ತುಗಳದ ನೋಡ್ರಿ ಇವು.
ಹ್ಞೂ.
ಇವ ಇವೇನು ಹೇಳಿರಿ?
ಒಂದು ಐದು ಹೇಳ್ತಾರೆ.
ಒಂದು ಒಂದು ಲಕ್ಷ ಐದು ಸಾವಿರ.
ಅವಕ್ಕೆ ಒಂದು ಐದು ಹೇಳ್ತಾರೆ.
ಇವು ಅಲ್ಲಾಗೇನದಾವ್ರಿ?
ಅಲ್ಲಿ ಕಡೆ ಅಲ್ರಿ.
ಕಡೆ ಅಲ್ಲ. ಫೈನಲ್ ಬಿಡೋದು ಎಂಬತ್ತು ಸಾವಿರ ಬಂದ್ರೆ ಬಿಡ್ತಾರೆ ನೋಡ್ರಿ.
ಒಂದು ಎಂಬತ್ತು.
ಏನೇ ರೀ ಇವು? ಹಾಂ, ಒಂದು ಹತ್ತು. ಇವು ಹಲ್ಲಾಗೇನದಾವ್ರಿ? ಬಾಯಿ ಗುಡವ. ಫೈನಲ್ ಮೇಲೆ ಬಿಡ್ತಾರೆ ಇವು?
ಒಂದು ಒಂದು ಐದು
ಒಂದು ಲಕ್ಷ ಐದು ಸಾವಿರ ಬಂದ್ರೆ ಬಿಡ್ತಾರೆ.
ಫೋನ್ ನಂಬರ್ ಹೇಳಿ ನಿಮ್ಮದು.
ಸೆವೆನ್ ಏಟ್ ಎಪ್ಪತ್ತೆಂಟು ಇಪ್ಪತ್ತೊಂಬತ್ತು ಹದಿನೆಂಟು ಅರವತ್ತೊಂದು ಮೂವತ್ತೆರಡು ಎರಡು ಬಸವರಾಜ್ ಬಸಪ್ಪ.
ಹಾಂ, ಎಪ್ಪತ್ತೆಂಟು ಇಪ್ಪತ್ತೊಂಬತ್ತು ಹದಿನೆಂಟು ಅರವತ್ತೊಂದು ಮೂವತ್ತ ಮೂವತ್ತೆರಡು. ನಿಮ್ಮ ಹೆಸರು? ಹಾಂ, ಬಸಪ್ಪ. ರಾಣೆಮರಲ್ಲಿ ಇದ್ದಾರೆ.
ಹಾಂ ರಣ
ಹಾಂ, ಎನಿ ಟೈಮ್ ಎತ್ತುಗಳು ಸಿಗ್ತಾವೆ ಕೇಳ ಯಾರು ಬಂದರೆ ಸಿಗ್ತಾವೆ ನೋಡಿ.
ಹಾಂ ಬಸ್
ಯಾವ ಬೇಕಾದ್ರೆ ನಂಬರ್ ಕೇಳ ಕಾಲ್ ಮಾಡ್ಕೊಂಬಂದರೆ ಎತ್ತುಗಳು ಸಿಗ್ತಾವೆ ನೋಡ್ರಿ. ಚೆನ್ನಾಗಿರೋ ಎತ್ತುಗಳು ಅದಾವು. ಏನೇ ರೇಜ್ಮ ವ್ಯಾಪಾರ?
ಒಂದು ಹತ್ತು ಹೇಳೇನ್ರಿ.
ಒಂದು ಲಕ್ಷ ಹತ್ತು ಸಾವಿರ. ಹಲ್ಲಾಗೇನದಾವ ರೀ?
ಅಲ್ಲಾಗ ಕಡೆಯಲ್ಲಿ ಸೋ ಮಾಡ್ತಾವ.
ಕಡೆ ಅಲ್ಲ. ಫೈನಲ್ ಏನು ಬಿಡ್ತೀರಾ ಬಂದರೆ?
ತೊಂಬತ್ತೈದು.
ತೊಂಬತ್ತೈದು ಸಾವಿರ ಬಂದರೆ ಬಿಡ್ತೀರಾ. ಯಾವರು?
ಹಿರೇಕೆರೂರು.
ಹಿರೇಕೆರೂರು. ಫೋನ್ ನಂಬರ್ ಹೇಳಿ ನಿಮ್ಮದು.
ನಮ್ಮ ಫೋನ್ ನಂಬರ್ ಹೇಳಕ್ ಬರಲ್ರಿ ನಮಗೆ.
ಓಕೆ ಓಕೆ, ಬಾಯಲ್ಲಿ ಇಲ್ಲ. ಹಾಂ ಸರಿ, ಇರಲಿ.
ಇಲ್ಲ.
ಕೊಡೋ ಅಣ್ಣ. ಓ ಹೋ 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 ಏನಪ್ಪ ಹೇಳಿರಿ?
ಇವು ತೊಂಬತ್ತೆರಡು ಹೇಳ್ತಾವ್ರಿ.
ತೊಂಬತ್ತೆರಡು ಸಾವಿರ. ಹಲ್ಲಾಗೇನದಾವ್ರಿ ಇವು?
ಅಲ್ಲ ಕಡೆ ಅಲ್ರಿ.
ಕಡೆ ಅಲ್ಲ.
ಹಾಂ,
ಫೈನಲ್ ಏನು ಬಿಡ್ತೀರಾ ಬಂದರೆ?
ಫೈನಲ್ ಫೈನಲ್ ಎಪ್ಪತ್ತೆಂಟು ಬಂದ್ರೆ ಬಿಡ್ತಾವೆ.
ಫೈನಲ್ ಎಪ್ಪತ್ತೆಂಟು ಸಾವಿರ ಬಂದರೆ ಬಿಡ್ತಾರ ನೋಡಿ. ಒಳ್ಳೆ ಎತ್ತುಗಳದು. ಒಂದೇ ಜೋಡಿನಾ?
ಒಂದ ಇವು ಒಂದು ಜೊತೆ ಕರ ಅದಾವ.
ಅವ ಇವೇನು ಹೇಳಿರಿ ಕರಕ್ಕೆ?
ಕರ್ಕ ಇವಕ್ಕೆ ಅರವತ್ತು ಸಾವಿರ ಹೇಳ್ತಾವ್ರಿ.
ಅರವತ್ತು ಸಾವಿರ. ಹಳ್ಳಿ ಕರ ಬಂದು.
ಹಳ್ಳಿ ಕರ.
ಹಾಂ, ಫೈನಲ್ ಬಿಡದ್ರಿ?
ಫೈನಲ್ ಬಿಡೋದು ಐವತ್ತೆಂಟು ಬಂದು ಬಿಡ್ತಾವೆ.
ಹಾಲು ಮಾಡಿಲ್ಲ ರೀ?
ಅಲ್ಲಿ ಮಾಡಿಲ್ಲ.
ಮಾಡಿಲ್ಲ. ಓಕೆ ಓಕೆ. ಫೋನ್ ನಂಬರ್ ಹೇಳಿ ನಿಮ್ಮದು.
ಒಂಬತ್ತು ಡಬಲ್ ಎಂಟು ಜೀರೋ ಎಪ್ಪತ್ತಾರು ಎಪ್ಪತ್ತ್ಮೂರು ಎಂಬತ್ತೈದು.
ಒಂಬತ್ತು ಡಬಲ್ ಎಂಟು ಜೀರೋ ಎಪ್ಪತ್ತಾರು ಎಪ್ಪತ್ತ್ಮೂರು ಎಂಬತ್ತೈದು.
ಸುರೇಶ್ ತುಮ್ಮಿನಕಟ್ಟಿ.
ಸುರೇಶ್ ತುಮ್ಮನಕಟ್ಟೆ ನೋಡಿ. ಒಳ್ಳೆ ಕರಗಳು ಅದಾವ ಇವು, ಪ್ಲಸ್ ಇವೆರಡು ಒಳ್ಳೆ ಎತ್ತುಗಳದ ನೋಡ್ರಿ. ಒಳ್ಳೆ ಬಜೆಟಲ್ಲಿ ಕೊಡ್ತಿದ್ದಾರೆ. ಯಾರು ಬೇಕಾದ್ರೆ ಈ ನಂಬರ್ಗೆ ಕಾಲ್ ಮಾಡಿರಿ.
ಆಯ್ತು.
ಏನಪ್ಪ ಹೇಳಿ ಸಮರ?
ಏನ್ರಿ?
ಏನವ?
ವ್ಯಾಪಾರ ಒಂದು ಹದಿನೈದು ರೀ.
ಒಂದು ಹದಿನೈದು.
ಹಾಂ, ಕಡೆ ಅಲ್ರಿ.
ಹಲ್ಲಾಗೇನದಾವ್ರಿ ಇವು? ಕಡೆ ಇಲ್ಲ. ಫೈನಲ್ ಏನು ಬಿಡ್ತೀರಾ?
ಅದು ಒಂದು ಲಕ್ಷ ಬಂದ್ರೆ ಬಿಡೋದು.
ಒಂದು ಲಕ್ಷ ಬಂದ್ರೆ ಬಿಡ್ತಾರೆ ನೋಡ್ರಿ. ಹುಡಾಕೆಲ್ಲ ಖಾತ್ರಿ ಇದಾವಲ್ರಿ?
ಏ ಎದಕ್ಕಾರ ಕಡೆ ಗಾಡಿ ಲಾರಿ ಗೀರಿ ಎಲ್ಲ ಹೊಡ್ಕಂತ ಸಣ್ಣ ಮಕ್ಳು ಹಿಡ್ಕಂದ್ರೆ ಏನು ಮಾಡಲ್ಲ.
ಎಲ್ಲ ಎಲ್ಲ ಚೊಕ್ಕದವ, ಎಲ್ಲ ಹೊಡ್ಕೊಂಡು. ಹ್ಞೂ ಹಾಂ ಹಾಂ ನಂಬರ್ ಹೇಳ್ರಿ ಸಮರ.
ತೊಂಬತ್ತೇಳು ನಲವತ್ತೊಂದು ನಲವತ್ತಾರು ಐವತ್ತೆಂಟು ಐವತ್ತೈದು ರೀ.
ತೊಂಬತ್ತೇಳು ನಲ್ವತ್ತೊಂದು ನಲ್ವತ್ತಾರು ಐವತ್ತೆಂಟು ಐವತ್ತೈದು. ನಿಮ್ಮ ಹೆಸರು?
ಶೇಖ ಹಿರೇಮಠ, ಹಿರೇಕೆರೆ ತಾಲೂಕು ಹಿರೇಕೋಣತಿ ರೀ.
ಊರು ರೀ? ಅವ್ರೆ ನೋಡ್ರಿ, ಇವ್ರ ಹತ್ರ ಒಳ್ಳೊಳ್ಳೆ ಸೈಜಿನ ಎತ್ತುಗಳು ಬರ್ತವೆ. ಕಡಿಮೆ ರೇಟಿಂದ ಜಾಸ್ತಿ ರೇಟಿನ ಎತ್ತುಗಳು ಸಿಗ್ತಾವೆ ನೋಡ್ರಿ. ಯಾರು ಬೇಕಂದ್ರೆ ಈ ನಂಬರ್ಗೆ ಕಾಲ್ ಮಾಡಿರಿ, ಒಳ್ಳೊಳ್ಳೆ ಎತ್ತುಗಳನ್ನ ಕೊಡಿಸ್ತಾರೆ ಇವ್ರು.
ಅಣ್ಣ ಏನು ವ್ಯಾಪಾರ ಹೇಳಿರಿ? ಏನು ವ್ಯಾಪಾರ ಹೇಳಿರಿ? ಒಂದು ಇಪ್ಪತ್ತಾ? ಅಲ್ಲಾಗೇನದು?
ಕಡೆಯಲ್ಲ.
ಫೈನಲ್ ಏನು ಬಿಡ್ತೀರಾ ಬಂದರೆ?
ಒಂದು ಹತ್ತು ಬಂದ್ರೆ.
ಒಂದು ಹತ್ತು. ನಂಬರ್ ಏನು ಹೇಳ್ತೀರಾ? ಏನೇ ರೀ ವ್ಯಾಪಾರ?
ಇವು ಒಂದು ಇಪ್ಪತ್ತು ಹೇಳ್ತಾವ್ರಿ.
ಒಂದು ಇಪ್ಪತ್ತು. ಅಲ್ಲಾಗೇನದವ್ರಿ?
ಕಡೆಯಲ್ಲ.
ಕಡೆಯಲ್ಲಿ. ಫೈನಲ್ ಬಿಡೋದು
ಒಳಗೆ ಬಂದ್ರೆ ಬಿಡ್ತಾವ.
ಒಂದು ಲಕ್ಷ. ಒಂದು ಲಕ್ಷ ಬಂದರೆ ಬಿಡ್ತಾರೆ. ಏನು ವ್ಯಾಪಾರ ಹೇಳಿರಿ?
ಯಾಕೆ?
ಇವಕ್ಕೆ
ಅವು ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತು. ಅಲ್ಲಾಗೇನದವ್ರು?
ಅಲ್ಲ, ಕಡೆಯಲ್ಲ.
ಕಡೆಯಲ್ಲ. ಏನು ಬಿಡ್ತೀರಾ ಲಾಸ್ಟ್ ಬಂದು?
ಒಂದು ಮೇಲೆ ಬಂದು.
ಒಂದು ಲಕ್ಷ ಮೇಲೆ ಬಂದರೆ ಬಿಡ್ತಾರೆ ನೋಡಿ. ಏನು ವ್ಯಾಪಾರ ಹೇಳಿರಿ?
ಒಂದು ಮೂವತ್ತು.
ಒಂದು ಮೂವತ್ತು. ಅಲ್ಲಾಗೇನದವ್ರು ಇವು?
ಆರಲ್ಲ ಕಡೆ ಅಲ್ಲ.
ಆರಲ್ಲ ಕಡೆಯಲ್ಲ. ಫೈನಲ್ ಏನು ಬಿಡ್ತೀರಾ ಬಂದ್ರೆ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಬಂದರೆ ಬಿಡ್ತೀರಾ? ಓಕೆ. ನಂಬರ್ ಏನು ಹೇಳ್ತೀರಾ?
ಇಲ್ರಿ.
ಇಲ್ಲ? ಓಕೆ.
ಒಂದು.
ನೋಡ ಏನು ವ್ಯಾಪಾರ ಹೇಳಿರಿ?
ಒಂದು ಹದಿನೈದು.
ಒಂದು ಹದಿನೈದು. ಹಲ್ಲಾಗೇನದವ್ರಿ ಇವು?
ಎರಡಲ್ಲ ನಾಲ್ಕಲ್ಲ.
ಎರಡಲ್ಲ. ಹಳ್ಳಿಕಾರ ಬರ್ತಾರ ಇದು?
ಹಳ್ಳಿಕಾರ.
ಹಳ್ಳಿಕಾರ. ಫೈನಲ್ ಏನು ಬಿಡ್ತೀರಾ?
ಹಾಂ, ಫೈನಲ್ ಒಂದ್ರ ಮೇಲೆ ಬಂದು ಕೊಡ್ತೀವಿ.
ಫೈನಲ್ ಏನು ಬಿಡ್ತೀರಾ? ಒಂದರ ಮೇಲೆ ಬಂದರೆ ಬಿಡ್ತೀರಾ? ಫೋನ್ ನಂಬರ್ ಇದೆಯಾ ನಿಮ್ಮದು?
ಹಾಂ, ಅಲ್ಲಿ ಐತೆ ಹುಡುಗನ್.
ಏನು ವ್ಯಾಪಾರ ಹೇಳಿರಿ?
ಈಗ ತೊಂಬತ್ತೈದು ಹೇಳಿ ಸರ್.
ತೊಂಬತ್ತೈದು. ಹಲ್ಲಾಗೇನದ ಇವು?
ಅಲ್ಲ, ಕಡೆ ಅಲ್ಲ.
ಕಡೆಯಲ್ಲ. ಫೈನಲ್ ಏನು ಬಿಡ್ತೀರಾ ಇವು?
ಇವು ಎಂಬತ್ತೈದು ಬಂದು ಬಿಡ್ತೇವೆ ರೀ.
ಎಂಬತ್ತೈದು ಸಾವಿರ. ಒಂದೇ ಜೋಡಿ ತೊಂದಿದ್ದೀರಾ?
ಇಲ್ಲ, ಒಂದು ಜೋಡಿ ಕೊಟ್ಟಿವ್ರಿ.
ಕೊಟ್ರಾ? ಬೆಳಗ್ಗೆನೆ ಕೊಟ್ಬಿಟ್ರಿ. ಹ್ಞೂ ಹ್ಞೂ.
ಓಹೋ, ಎಂಬತ್ತೈದು ಸಾವಿರ ಹೇಳ್ತೀರಾ? ಅಲ್ಲಾಗೇನದ ಇವು ಕಡೆ ಎಲ್ಲ ಲಾಸ್ಟ್ ಏನು ಬಿಡ್ತಾರೆ ಇವು ಬಂದ್ರೆ?
ಎಲ್ಲ ಕಡೆ ಲಾಸ್ಟ್ ಎಂಬತ್ತು ಬಂದ್ರೆ ಬಿಡೋದ್ರಿ.
ಹಾಂ, ಎಂಬತ್ತು ಸಾವಿರ.
ಎಂಬತ್ತು.
ಒಂದು ಲಕ್ಷ ಹತ್ತು ಸಾವಿರ. ಇವು ಏನಲ್ಲ ಅಲ್ಲಾಗೇನದ ಇವು?
ನಾಲ್ಕಲ್ಲ ಆರು.
ನಾಲ್ಕಲ್ಲ ಆರಲ್ಲ. ಏನು ಬಿಡ್ತಾರೆ ಇವು ಬಂದರೆ?
ಅವು ಒಂದು ಲಕ್ಷ ಬಂದ್ರೆ ಆಗ್ಬಿಡೋದು.
ಒಂದು ಲಕ್ಷ. ಏನು ರೇಟ್ ಹಾಕೋಕು? ಅರವತ್ತ್ಮೂರು ಆರುನೂರು ಐವತ್ತೇಳು ಎಂಟುನೂರ ಮೂವತ್ತೇಳು.
ಆರ್ನೂರು ಐವತ್ತೇಳು ಎಂಟುನೂರ ಮೂವತ್ತೇಳು.
ಶರತ್ತಲ್ಲ?
ಹಾಂ ರೀ.
ಅರ ದಾದಾ ಏನು ಹೇಳಿ ರೇಟು?
ಇವಕ್ಕೆ ಒಂದು ಇಪ್ಪತ್ತು.
ಒಂದು ಇಪ್ಪತ್ತ. ಅಲ್ಲ ಏನದವ್ರಿ?
ಅದೆಲ್ಲ
ಏನು ಬಿಡ್ತಾರೆ ಲಾಸ್ಟ್ ಬಂದರೆ?
ಇವು ಒಂದು ಬಂದು ಬಿಡ್ತೀವಿ.
ಒಂದು ಲಕ್ಷ ಬಂದರೆ ಬಿಡ್ತಾರೆ. ನಂಬರ್ ಹೇಳಿದ್ದು ಅದು ನಿಮ್ದು?
ಅರವತ್ತ್ಮೂರು ಅರವತ್ತಾರು ಹತ್ತು ನಲವತ್ತೆರಡು ಹದಿಮೂರು ಹದಿಮೂರು.
ಅರವತ್ತ್ಮೂರು ಅರವತ್ತಾರು ಹತ್ತು ನಲ್ವತ್ತೆರಡು ಹದಿಮೂರು. ನಿಮ್ಮ ಹೆಸರು?
ಮೊಹಮ್ಮದ್ ಹನೀಫ್ ಸಾಬ್.
ಇದೇ ಊರಲ್ಲ?
ಹಾಂ,
ಹಾಂ, ಏನಪ್ಪ ಹೇಳಿ ಯಜಮಾನ್ರೆ?
ಒಂದು ಇಪ್ಪತ್ತೈದು ಇಪ್ಪತ್ತೈದು
ಒಂದು ಇಪ್ಪತ್ತ ಒಂದು ಇಪ್ಪತ್ತೈದು. ಅಲ್ಲೇಗೇನದವ್ರಿ?
ಈ ಹೊಸಬಾಯಿ
ಬಾಯ್ ರೀ.
ಫೈನಲ್ ಏನು ಬಿಡ್ತೀರಾ ಬಂದ್ರಿ ಇವು?
ಹ್ಞೂ ಕೇಳ್ರಿ.
ಅಲ್ಲಲ್ಲ, ಒಂದು ಲಕ್ಷ ಇಪ್ಪತ್ತು ಸಾವಿರ ಬಂದರೆ ಬಿಡ್ತಾರ ನೋಡ್ರಿ. ಅದೇ ಫೋನ್ ನಂಬರ್ ಐತಾ ಬಾಯಲ್ಲಿ ನಿಮಗೆ? ಫೋನ್ ನಂಬರ್ ಏನೈತಾ ಬಾಯಲ್ಲಿ?
ಎಪ್ಪತ್ತೊಂಬತ್ತು ಎಪ್ಪತ್ತೈದು ನಲವತ್ತ್ಮೂರು
ಎಪ್ಪತ್ತೊಂಬತ್ತು ಎಪ್ಪತ್ತೈದು ನಲವತ್ತ್ಮೂರು
ಏನೋ ಅಡುಗೆ ಕೊಡ್ತೀಯನ?
ಐವತ್ತಾರು ಎಂಬತ್ತಾರು.
ಐವತ್ತಾರು ಎಂಬತ್ತಾರು. ನಿಮ್ಮ ಹೆಸರು?
ಪುಟ್ಟಯ್ಯ ಒಡವಾ ಒಡವಾ.
ಯಾವೂರು? ಹಾಂ, ಒಡ್ವಾ.
ವ್ಯಾಪಾರ ಹೇಳಿರಿ?
ಇವಕ್ ರೀ ಒಂದು ನಲವತ್ತೈದು ರೀ.
ಹಾಂ, ಒಂದು ಲಕ್ಷ ನಲವತ್ತೈದು ಸಾವಿರ.
ಹ್ಞೂ ಕಡೆಯಲ್ಲ ಅದಾವ.
ಹಲ್ಲಾಗೇನದ ಕಡೆಯಲ್ಲ. ಫೈನಲ್ ಏನು ಬಿಡ್ತೀರಾ?
ಒಂದು ಮೂವತ್ತಾರು ಬಿಡೋದು.
ಒಂದು ಮೂವತ್ತು. ಫೋನ್ ನಂಬರ್ ಹೇಳಿ ನಿಮ್ಮದು.
ಅರವತ್ತ್ಮೂರು ಅರವತ್ತ್ಮೂರು ಅರವತ್ತೊಂದು ಎಂಬತ್ತೊಂದು ಎಂಬತ್ತ್ಮೂರು ಮೂರು.
ಅರವತ್ತ್ಮೂರು ಅರವತ್ತ್ಮೂರು ಅರವತ್ತೊಂದು ಎಂಬತ್ತೊಂದು ಎಂಬತ್ತು ಮೂರು. ನಿಮ್ಮ ಹೆಸರು?
ಗಂಗಪ್ಪ ನಿಂಗಪ್ಪ ಮೂರು.
ಹಾಂ, ಯಾವೂರು?
ಗಂಗಪ್ಪ. ಹೊಳೆ ಇಟ್ಟಿಗೆ.
ದಾದಾ ರೇಟ್ ಏನು ಹೇಳಿದ್ರಿ?
ಒಂದು ಅರವತ್ತೈದು ಹೇಳ್ತೀನಿ ರೀ.
ಒಂದು ಅರವತ್ತೈದು. ಹಲ್ಲಾಗೇನದ ರೀ?
ಕಡೆ ಅಲ್ರಿ.
ಕಡೆಯಲ್ಲ. ಏನು ಬಿಡ್ತೀರ ಲಾಸ್ಟ್?
ಒಂದು ನಲವತ್ತೈದು ಬಂದ್ರೆ ಬಿಡ್ತೇನೆ ರೀ.
ಒಂದು ನಲವತ್ತೈದು. ದಾದಾ ಫೋನ್ ನಂಬರ್ ಹೇಳಿದ ನಿಮ್ಮದು?
Nine double zero eight two double four one six zero.
Nine double zero eight two double four one six zero. ನಿಮ್ಮ ಹೆಸರು?
Irfan.
ಏನು ವ್ಯಾಪಾರ ಏನಕ್ಕೆ?
ಒಂದು ಇಪ್ಪತ್ತೇಳು.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಹಲ್ಲಾಗೇನದಾವ ನೀವು?
ಎರಡಲ್ಲ ಅದು.
ಎರಡಲ್ಲ.
ಹಾಂ ರೀ.
ಫೈನಲ್ ಏನು ಬಿಡ್ತೀರಾ?
ಫೈನಲ್ ಒಂದು ಒಂದು
ಒಂದು ಲಕ್ಷ ಹತ್ತು ಸಾವಿರ. ಯಾವ್ದು?
ಕಜ್ಜಿ ರೀ.
ಫೋನ್ ನಂಬರ್ ಹೇಳಿ ನಿಮ್ಮದು.
Nine zero one nine six four three five three eight.
Nine zero one nine six four three five three eight. ನಿಮ್ಮ ಹೆಸರು?
Basavaraj.
Basavaraj.
ಎಲ್ಲ ಖಾತ್ರಿ ಎಲ್ಲ ಇಲ್ಲ
ಏನು ವ್ಯಾಪಾರ ಹೇಳಿರಿ ಅಣ್ಣ ಇದು?
ಇವು ಒಂದು ಐದು ಹೇಳೋದ್ರಿ.
ಒಂದು ಲಕ್ಷ ಐದು ಸಾವಿರ.
ಹೌದು, ನಾಲ್ಕು ನಾಲ್ಕು ಅಲ್ರಿ.
ಹಲ್ಲಾಗೇನದಾವ ಇವು? ನಾಲ್ಕು ನಾಲ್ಕಲ್ಲ. ಫೈನಲ್ ಏನು ಬಿಡ್ತೀರಾ?
ಫೈನಲ್ ತೊಂಬತ್ತು ಸಾವಿರ ಬಂದ್ರೆ ಬಿಡೋದ್ರಿ.
ತೊಂಬತ್ತು ಸಾವಿರ ಬಂದರೆ ಬಿಡ್ತೀರಾ? ಹುಡಾಗೆಲ್ಲ ರೂಢಿ ಆಗ್ಯಾವಲ್ಲ ರೀ?
ಏ ಎಲ್ಲ ಕೆಲಸ ಗ್ಯಾರಂಟಿ ಅದಾವ.
ಹಾಂ, ಎಲ್ಲ ಚೊಕ್ಕದವ ಸುಳಿ ಎಲ್ಲ ಖಾತ್ರಿ.
ಖಾತ್ರಿ ಮಾಲ್.
ಫೋನ್ ನಂಬರ್ ಹೇಳಿ ನಿಮ್ಮದು.
Double nine zero two six five three four three four five four.
Double nine zero two six five three four five four. ನಿಮ್ಮ ಹೆಸರು?
Hindustan.
Yunus Khan. ನಿಮ್ಮ ಹತ್ರ ಏನು ವ್ಯಾಪಾರ ಇದಕ್ಕೆ?
ಒಂದು ಮೂವತ್ತೇಳು.
ಒಂದು ಮೂವತ್ತು. ಹಲ್ಲಾಗೇನದಾವ ರೀ?
ಎಲ್ಲ ಸಾವಿರ
ಸೊ ಮೇಡಮ್ ಫೈನಲ್ ಏನು ಬಿಡ್ತೀರಾ?
ಹ್ಞೂ ಕೇಳಿಸೋದು ಒಂದು.
ಅಲ್ಲ
ಹಿಂಗೆ ಹೇಳಿದ ಸೌಕರ್ಯ ಇಷ್ಟ ಮಟ್ಟ ಏನೋ ಬೇಡ ಕೊಡೋದಂತ ಹೇಳೋಣಂತ ಹಿಂಗೆ.
ಒಳ್ಳೆ ವ್ಯಾಪಾರ ಐತೆ ಬಿಡ್ರಿ.
ಭಾಳ.
ಅದು ಏನೋ ಗಾಯ ಆಯ್ತು.
ಅದೇ ಆರುಳ್ಳಿ ಬಿಡ್ರಿ ಸೌಕರ, ಅದು ಈಗ ಕಿತ್ತೈತೆ ಅದು ಗಾಯ.
ಗಾಯ ಗಾಯ ಒಂದು ಆಗೈತೆ ಅದು. ಹೆಂಗೆ ಮಾಡೋಣ ಈಗ?
ಬಿದ್ದಣ್ಣ ಫೈನಲ್?
ಒಂದು ಹತ್ತು.
ಒಂದು ಲಕ್ಷ ಹತ್ತು ಸಾವಿರ. ಫೋನ್ ನಂಬರ್ ಹೇಳಿ ನಿಮ್ಮದು.
ಫೋನ್ ನಂಬರ್ ಎಪ್ಪತ್ತು ಇಪ್ಪತ್ತಾರು.
ಎಪ್ಪತ್ತು ಇಪ್ಪತ್ತಾರು.
ಐವತ್ತೆರಡು ಜೀರೋ ಏಳು.
ಐವತ್ತೆರಡು.
ಜೀರೋ ಏಳು.
ಜೀರೋ ಏಳು.
ಎಪ್ಪತ್ತು.
ಎಪ್ಪತ್ತು. ನಿಮ್ಮ ಹೆಸರು?
ಶರಣಣ್ಣ ಅಂತ.
ಹಾಂ.
ಶರಣಯ್ಯ.